ಬರಲೇಬೇಕು, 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 ಬರಲೇಬೇಕು. ಎಲ್ಲಿವರೆಗೆ ಹೋರಾಟ? ಬರಲೇಬೇಕು, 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 ಬರಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ.
ಇಲಾಖೆ ಅವರಿಬ್ರು ಬಂದಿರ್ಲಿಲ್ಲ.
ಅವ್ರು ಕೆಳ ಹಂತದ ಅಧಿಕಾರಿಗಳನ್ನ ಕಳಿಸಿದ್ರು. ಅರ್ಧ ಆಗಿದೆ.
ಅದು ಯಾಕಂದ್ರೆ ನಿಮ್ಮ ಲೆವೆಲ್ಗೆ ಅಷ್ಟೇ ಕೆಳ ಹಂತದ ಅಧಿಕಾರಿಗಳು ಮಾತ್ರ, ನಾವು ಬರೋಂಥದ್ದಲ್ಲ ಅಂತ ತಹಶೀಲ್ದಾರ್ ಹೇಳಿ ಕಳ್ಸಿದ್ರು.
ನಿನ್ನೆ ಹೇಳಿದ್ರು.
ಆ ಉದ್ದೇಶಕ್ಕೆ ರಸ್ತೆ ತಡೆ ಮಾಡಿ. ಅಂದ್ರೆ ನಮ್ಮ ಅಂತ ಅಂದ್ರೆ ನಾವು ರೈತರು ಕೆಳ ಅಂತ ಅಂದ್ರೆ ಏನು ಶೋಷಿತ ವರ್ಗನ ಯಾವ ತರ ಇದು?
AC ಕರೆದ್ರೆ ಮಾತ್ರ ನಾವು ಬರೋದು, ನೀವೆಲ್ಲ ಕರೆದ್ರೆ ಬರಕ್ಕಾಗಲ್ಲ.
AC ಕರೆದ್ರೆ ಮಾತ್ರ ಹೋಗೋರು ಅಂತ ಹೇಳಿ ಉದ್ದಟತನದ ಹೇಳಿಕೆ ನೀಡಿದ್ರ ವಿರುದ್ಧ ನಾವು ಬಂದಿದ್ವಿ.
ಆದ್ರೆ ಪತ್ರಕರ್ತರಿಗೆ ನೀವು ಹೇಳ್ತೀರಿ ಗ್ರಾಮ ಸಭೆ ಒಂದು ನಿರ್ಣಯ ಮಾಡಿದ್ರೆ ಪಾರ್ಲಿಮೆಂಟಲ್ಲಿ ಇದಾಗುತ್ತೆ ಅಂತೀರಿ. ಆದ್ರೆ ನಮ್ಮ ಪರಿಸ್ಥಿತಿ ಹೀಗಿದೆ. ಆದ್ರೆ ರೈತರು ಪಂಚಾಯಿತಿ ಸದಸ್ಯರ ಒಂದು ಘನತೆ ಗೌರವವನ್ನು ಎತ್ತಿರ್ತಾರೆ. ಅದಕ್ಕೆ ವಿಶೇಷವಾಗಿ ಅವರಿಗೆ ಒಂದು ಧನ್ಯವಾದ ಹೇಳ್ತೀವಿ. ಯಾಕೆಂದ್ರೆ ನಿನ್ನೆ ನಾವು ತಹಸೀಲ್ದಾರ್ನ ಕರೆದಾಗ ಇಲ್ಲ ನಮ್ದು ಏನಿದ್ರು AC level DC level ಕರೆದ್ರೆ ಮಾತ್ರ ಬರೋದು, ಗ್ರಾಮ ಪಂಚಾಯತಿ ಮಟ್ಟಕ್ಕೆ ನಾವು ಬರಲ್ಲ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಎಲ್ಲ ರೈತರು ಇಲ್ಲ ತಹಸೀಲ್ದಾರ್ ಬರಲೇಬೇಕು, ಅವರೇ ಬಂದು ಮಾಹಿತಿ ಕೊಡಬೇಕು ಅಂದಿದ್ದಾರೆ ವಿಷಯ. ಹಾಗಾಗಿ ಅವರಿಗೂ ಒಂದು ನಾವೆಲ್ಲ ರೈತರ ಮುಖಂಡರಿಗೆ ಮತ್ತು ನಮ್ಮ ಮೆಣಸೂರು ಪಂಚಾಯತಿ ವ್ಯಾಪ್ತಿಯ ಎಲ್ಲ ನಿವಾಸಿಗಳಿಗೆ ಧನ್ಯವಾದ ಹೇಳಬೇಕು. ಯಾಕೆಂದ್ರೆ ನೀವು ಹೇಳ್ತೀರಿ ಒಬ್ಬ ಗ್ರಾಮ ಪಂಚಾಯತಿ ನಿರ್ಣಯನ, ಗ್ರಾಮ ಸಭೆ ನಿರ್ಣಯನ ರಾಷ್ಟ್ರಪತಿ ಸಮೇತ ಒಪ್ತಾರೆ ಅಂತೇಳಿ. ಆದರೆ ಪರಿಸ್ಥಿತಿ ತಹಸೀಲ್ದಾರೇ ನಮಗೆ ಇದು ಕೆಳಮಟ್ಟ ಅನ್ನೋ ಹೇಳೋದ್ ಮಟ್ಟಕ್ಕೆ ಬಂದಿದೆ ಪರಿಸ್ಥಿತಿ.
ಅಂದ್ರೆ ರೈತರು ಇವರಿಗೆ ಶೋಷಿತ ವರ್ಗ ಆಗ್ಬಿಟ್ಟಿದೆ.
ಹಾಗಾಗಿ ಅಂತ ಆಗಿದೆ, ರೈತರು ಅಂದ್ರೆ ದುಡಿಯೋಣ ಅಂತ ಆಗಿದೆ.
ರೈತರು ಅಂದ್ರೆ ದುಡಿಯೋನಷ್ಟೇ, ಇವರಿಗೆ ಆ ಲೆವೆಲ್ ಬೇಕಾಗಿದೆ. ಈ ಅಧಿಕಾರಿಗಳಿಗೆ ರೈತರು ಅಂದ್ರೆ ಲೆವೆಲ್ ಬೇಕಾಗಿದೆ. ನಮ್ಮ ರೈತರ ಹತ್ರ ಲೆವೆಲ್ ಇಲ್ಲ, ಏನ್ ಮಾಡೋದು? ಅರ್ಕ್ ಬಟ್ಟೆ ಅರ್ಕ್ ಪಂಚೆ ಇರೋದು ನಮ್ಮ ಹತ್ರ.
ಮುಖ್ಯವಾಗಿ ಇವತ್ತು ಮೆಣಸೂರು ಗ್ರಾಮ ಪಂಚಾಯತಿಯಿಂದ ಕಸ್ತೂರಿ ರಂಗನ ನಿರ್ಣಯ ವಿರುದ್ಧ ವಿರೋಧಿಸಿ ಮತ್ತು ಒತ್ತುವರಿ ತೆರವು ವಿರೋಧಿಸಿ ವಿಶೇಷ ಗ್ರಾಮ ಸಭೆ ಕರೆದಿದ್ದು. ಈ ಗ್ರಾಮ ಸಭೆಗೆ ತಾಲೂಕು ಮಟ್ಟದ ಅಧಿಕಾರಿಗಳ ತಹಸೀಲ್ದಾರರು ಮತ್ತು ರೇಂಜರ್ RFO ಅವರು ಕರೆದಿದ್ದು, ಅವರು ಬಂದಿರಲಿಲ್ಲ. ಹಾಗಾಗಿ ಎಲ್ಲ ಬಂದಂಥ ರೈತ ಮುಖಂಡರುಗಳು ಚುನಾಯಿತ ಪ್ರತಿನಿಧಿಗಳು ಸೇರಿ ರಸ್ತೆ ತಡೆ ಮಾಡುವ ಮುಖಾಂತರ ಅವರು ಈ ಸಭೆಗೆ ಬರಬೇಕು ಅಂತ ಕೊಂಡು ಆಗ್ರಹ ಆಗಿದೆ. ಇದೀಗ ನಮ್ಮ ಸಭೆ ಈ ಬಹಿಷ್ಕಾರದ ಮುಷ್ಕರದ ಇದಕ್ಕೆ ತಹಸೀಲ್ದಾರರು ಬಂದಿದ್ದಾರೆ. ಈಗ RFO ಬರೋವರೆಗೂ ನಾವು ಇದನ್ನು ಮುಂದುವರಿಸ್ತಾ ಇದ್ದೀವಿ. RFO ಬಂದ ಮೇಲೆ ನಾವು ಗ್ರಾಮ ಸಭೆನ ಪುನಃ ಪ್ರಾರಂಭ ಮಾಡ್ತೀವಿ. ಹಾಗಾಗಿ ರೈತರ ಒಟ್ಟಾಗಿ ಹೋರಾಟ ಮಾಡಿದ್ರೆ ಯಾವುದೇ ಅಧಿಕಾರಿಗಳು ಸಣ್ಣ ಮಟ್ಟದ ಗ್ರಾಮ ಸಭೆಗೂ ಬರಬೇಕು ಅನ್ನೋದಕ್ಕೆ ನಮ್ಮ ಪಂಚಾಯಿತಿಯ ಗ್ರಾಮಸ್ಥರು ಮತ್ತು ನಾಗರಿಕರು ಬಂದು ರೈತ ಬಂಧುಗಳು, ರೈತ ನಾಯಕರು ಸಾಥ್ ಕೊಟ್ಟಿದ್ದಾರೆ. ವಿಶೇಷವಾಗಿ ಎಲ್ಲ ರೈತ ಬಂಧುಗಳಿಗೆ ಧನ್ಯವಾದವನ್ನು ಅರ್ಪಿಸ್ತೇನೆ.
ಆಗಿನ ಕೇಂದ್ರ ಸರ್ಕಾರ, ನಾವು ಯಾವ ಸರ್ಕಾರ, ಆ ಸರ್ಕಾರ ಈ ಸರ್ಕಾರ ಅಂತ ಹೇಳಲ್ಲ, ಆಗಿನ ಸರ್ಕಾರ 2011ರಲ್ಲಿ ಪರಿಸರ ಉಳಿಸಬೇಕು ಅಂತೇಳಿ ಮಾಧವ ಗಾಡ್ಗಿಲ್ ಅನ್ನೋರ ಒಂದು ನೇತೃತ್ವದಲ್ಲಿ ಆಯೋಗ ರಚನೆ ಮಾಡ್ತಾರೆ. ಆ ಆಯೋಗದಲ್ಲಿ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಈ ಪಶ್ಚಿಮ ಘಟ್ಟದ 75% ಪರಿಸರ ಮತ್ತೆ ಕಂದಾಯ ಭೂಮಿ ಎಲ್ಲದನ್ನು ಒಳಗೊಂಡಿಕೊಂಡಂತೆ ಏನು ಆ ಆಯೋಗದ ಒಳಗಡೆ ಬರಬೇಕು, ಅಲ್ಲಿಂದ ಜನವಸತಿಗೆ ಏನು ಇದೆ ಅದನ್ನ ಬಿಡಿಸ್ಬೇಕು ಅಂತ ನೇರವಾಗಿ ಕೊಡ್ತಾರೆ. 75% ಒಂದು ರಾಸಾಯನಿಕ ಆಗಿ ಕೃಷಿ ಮಾಡಂಗಿಲ್ಲ, ಕಾಡಿಗೆ ಹೋಗಂಗಿಲ್ಲ, ಸೊಪ್ಪು ಕಡಿಯಂಗಿಲ್ಲ, ಈ ರೀತಿ ಎಲ್ಲ ಒಂದು ಕೆಲ ಮಾನದಂಡಗಳನ್ನ ಇಟ್ಕೊಂಡು ಮಾಡ್ತಾರೆ.
ತುಂಬಾ ಜನ ಇದ್ದಾರೆ. ರೈಂದ್ರ ಬಂದಿಲ್ಲ ಅಂತ ರೋಡ್ ಎಲ್ಲ ಬ್ಲಾಕ್ ಆಗಿದೆ.
ಅದನ್ನ ಏನು 75% ಇಲಾಖೆಯನ್ನು ಅರಣ್ಯ ಇಲಾಖೆಗೆ ಎಷ್ಟು ಭಾಗ ಜಾಗವನ್ನು ಒಳಪಡಿಸಿದ್ರೆ ಮುಂದೆ ಸಮಸ್ಯೆ ಆಗುತ್ತೆ ಅಂತೇಳಿ ಅದು ಸಾರಾಸಗಟವಾಗಿ ಕೇಂದ್ರ ಸರ್ಕಾರವೇ ತಿರಸ್ಕಾರ ಮಾಡಿ ಕಸ್ತೂರಿ ರಂಗನ್ ಅಂತೇಳಿ ಮಾಡುತ್ತೆ.
ಗ್ರಾಮ ನೀರು ಇದೆಲ್ಲ ಮುಗಿಸ್ಕೊಂಡ್ ಬರ್ತೀನಿ.
ಮಾಧವ ಗಾಡ್ಗಿಲ್ ಬರಬೇಕು ಮತ್ತು ವಾಪಸ್ 75% ಪಶ್ಚಿಮ ಘಟ್ಟನ ಉಳಿಸ್ಬೇಕು ಅಂತ ಹೇಳಿ ಮಾಧವ ಗಾಡ್ಗಿಲ್ ಬರಬೇಕು ಅಂತಾನೆ ಈಗಿನ ಪರಿಸರವಾದಿಗಳಿರ್ಬೋದು, ಕೆಲವೊಂದಷ್ಟು ಏನು ಪಟ್ಟಣದಲ್ಲಿ ಕೂತ್ಕೊಂಡಂತ ಪರಿಸರವಾದಿಗಳು ಅದ್ರ ಬಗ್ಗೆ ಮತ್ತೆ ವಾಪಸ್ಸು ಏನು ಪ್ರತಿಭಟನೆ ಇರ್ಬೋದು, ಅವ್ರು ಅದು ಬಲ ಕೊಡುವಂತ ಕೆಲಸ ಮಾಡ್ತಿದ್ದಾರೆ. ಕಸ್ತೂರಿ ರಂಗನ್ಕಿಂತನೂ ಮಾಧವ ಗಾಡ್ಗಿಲ್ ತುಂಬಾ ಕಷ್ಟ ಇರುತ್ತೆ. ಅದರಿಂದ ಕಸ್ತೂರಿ ರಂಗನಲ್ಲೇ ಉಳಿಸೋಣ ಅಂತ ಹೇಳಿ ಎಲ್ಲ ಹೋರಾಟ ಕೈ ಜೋಡಿಸ್ಬೇಕು ಅಂತ ಹೇಳಿ ನಿಮ್ಮ ಇಷ್ಟ ಕೇಳ್ಕೊಂಡು.